ಇದೇ ನಮ್ಮ ಸಾಕಮ್ಮ ಮನೆ ಮುಂದೆ ಯಾತ ಹೂವ, ಆ, ಮೈಸೂರು ಪಾಕು, ದ್ರಾಕ್ಷಿ ಹಣ್ಣು ಯಾತ ಇಕ್ಕೇವ್ರೆ? ಹಾ, ನೀನ್ ನೋಡಿರೇ ಅವರಿಬ್ರು ಮದ್ವೆ ಆಗ್ಯಾವ್ರೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ಯಾ?
ಅಯ್ಯೋ, ಅವ್ ಯಾತಕ್ ತಂದೇವ್ರ ಏನ್ ಕತ್ತೆ ಯಾರಿಗ್ ಗೊತ್ತು. ಮೊದ್ಲು ಒಳಗಿರೋರ್ನ ಕರೀರಿ, ಆ ಸಣ್ಣಿನೂ ಆ ಸಿದ್ದಜ್ಜನು ಮೊದ್ಲು ಹಾ ವಿಚಾರಿಸ್ರಿ.
ಸಿದ್ದಜ್ಜ, ಏ ಅಜ್ಜವ್, ಸಣ್ಣಮ್ಮ ಇದ್ದೀರೇನಮ್ಮ ಮನೆಗೆ?
ಓ, ಏನು ನಾಗಣ್ಣವ್ರೆ, ನಮ್ಮಂತಕನ ಬಂದ್ಬಿಟ್ಟಿದ್ದೀರಾ? ಅಲ್ಲ, ಎಲ್ಲಾರು ಮದ್ವೆಗೆ ಬರ್ತಾರೆ, ನೀವು ನೋಡಿರೆ ಪ್ರಸ್ತುಕ್ ಬಂದಿದ್ದೀರಲ್ಲ ನಾಗಣ್ಣವ್ರೆ. ಇದಕ್ಕೆಲ್ಲ ನಾ ಬರ್ತಾರ? ನಿಮ್ಗೇನು ನಾಸ್ಕೆನೇ ಆಗಲ್ಲಪ್ಪ. ಹ್ಮ್, ಸಾಕಮ್ಮ ಬೇರೆ ಬಂದೈತೆ.
ಆ ಏನು ಪ್ರ- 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 ಪ್ರಸ್ಥಾನ? ಈ- ಏ- ಏನ್ ಹೇಳ್ತಾ ಇದ್ಯಾ?
ಇದೇನು ಸಾಕಮ್ಮ, ಏನು ಕೇಳ್ತಾ ಇದೆಯಾ? ಅಲ್ಲ, ಹೊಸ್ದಾಗಿ ಮದುವೆ ಆಗಿರೋರು ಏನು ಮಾಡ್ತಾರೆ? ಹ್ಮ್, ಪ್ರಸ್ತ ಮಾಡ್ಕೊಂತಾರೆ ತಾನೆ. ಹಂಗೇನೆ ಇವತ್ತು ನಮಗೆ ಪ್ರಸ್ತುಶಾಸ್ತ್ರ ಇಟ್ಕೊಂಡಿದ್ದೀವಿ. ನಗಣರೇ, ನೀವು ಇದಕ್ಕೆ ಬಂದಿದ್ದೀರಲ್ಲ, ಮದ್ವೆಗೆ ಬಂದಿದ್ರೆ ಒಂಥರಪ್ಪ, ಹ್ಮ್, ಪ್ರಸ್ತುಕ್ಕೆ ಯಾರನ ಬರ್ತಾರ? ಥು, ನಿಮ್ಗಂತೂ ನಾಸ್ಕೆನೇ ಆಗಲ್ಲಪ್ಪ. ಹೋಗ್ರಿ ಹೋಗ್ರಿ. ಹಾಂ.
ಏನ್ ಹೇಳ್ತಾ ಇದ್ಯಜ್ಜ? ಅಯ್ಯಯ್ಯೋ, ನಿನಗೇನು ಒಂದೀಟು ನಾಸಿಕೆನೇ ಆಗಲ್ವಾ ಹಿಂಗೆ ಹೇಳ್ತಾ ಇದೆಯಲ್ಲ?
ಇದ್ರಾಗ ನಾಸಿಕೆ ಏನು ಬಂತು? ಎಲ್ಲರೂ ಮಾಡಿರೋದೇನೆ, ನಾನೇನು ಹೊಸ್ದಾಗ ಮಾಡ್ತಾ ಇದ್ದೀನಿ? ಹಾಂ, ನಾವು ಮದುವೆ ಆಗಿದ್ದೀವಿ, ಇವತ್ತು ರಾತ್ರಿಗೆ ನಮಗೆ ಪ್ರಸ್ತುಶಾಸ್ತ್ರ ಇಟ್ಕೊಂಡವ್ರೆ. ಹಾಂ, ನೀನು ಮದುವೆ ಆದಾಗ ಏನು ಇಟ್ಕೊಂಡಿರ್ಲಿಲ್ವಾ? ಹ್ಮ್.
ಅಯ್ಯಯ್ಯೋ, ಥೋ, ಹೋಗ್ಲಿ ಬಿಡಜ್ಜ. ಈಗ ಯಾತಾದ್ರೂ ಕೇಳ್ರಿ, ಈ ಸಾಕಮ್ಮ ನನಗೆ ದೂರ ಕೊಟ್ಟವಳೆ, ಏನೋ ನಿಮ್ಮಿಬ್ರು ಮದ್ವೆ ಆಗಿರೋದಕ್ಕೆ ಊರಿನ ಮರ್ಯಾದೆ ಓತು ಅಂತಾನ, ಅದಕ್ಕೆ ವಿಚಾರ್ಸ್ ಬರ್ರಿ ಅಂತ ಬಂದಿದ್ಲು ನಮ್ಮಂತಕ್ಕೆ. ಅದು ಏನ ಅಂತಾನ ವಿಚಾರ್ಸನ ಅಂತ ಬಂದೆ, ನೀನ್ ನೋಡಿರ ಅಲೇನೆ ಇದಕ್ಕೆ ರೆಡಿ ಆಗಿದ್ಯಾ? ಹಾ, ಅಯ್ಯಯ್ಯೋ ಸಾಕಮ್ಮ, ಇದಕ್ಕೇನಮ್ಮ ಹೇಳ್ತೀಯಾ? ಅವ ಅಜ್ಜಿಗೆ ಇಷ್ಟ ಇಲ್ಲ, ಬಲವಂತವಾಗಿ ಮದುವೆ ಮಾಡಿದ್ದಾರೆ ಅಂತ ಹೇಳ್ತಾ ಇದೀಯ. ಅವಜ್ಜ ನೋಡಿರೆ ಕುಣ್ ಕುಣ್ಕಂಡು ಅಲೇನೆ ಇದಕ್ಕೆ ಪ್ರಸ್ತುಕ್ ರೆಡಿ ಆಗ್ಯವನಿ. ಹಾ, ನೀನ್ ನೋಡಿರೆ ನನಗೆ ಕರ್ಕೊಂಬಂದಲ್ಲ ಅಲ್ಲಿಂದಾನ, ಅವಜ್ಜನ ಎದುರಿಸಿ ಬೆದರಿಸಿ ಮದುವೆ ಮಾಡಿದ್ರೆ ಹಂಗೆ ಹಿಂಗೆ ಅಂತಾನ. ಹಾ,
ಏನ್ ಮುಖ್ಯಸ್ಥ್ರೆ, ಈ ಸಾಕಮ್ಮನ್ ಮಾತು ಕೇಳ್ಕೊಂಡು ನೀವು ಹ್ಮ್, ಇಲ್ಲಿಗಾನ ಬಂದಿದ್ದೀರಲ್ಲ. ಅಲ್ಲ, ಮಾನ ಮರ್ಯಾದೆ ಹೋಗೋಂಥ ಕೆಲಸನ ನಾವೇನ್ ಮಾಡಿದೀವಿ? ಇಬ್ರು ಇಷ್ಟಪಟ್ಟೆ ಮದ್ವೆ ಆಗಿದೀವಿ. ಹಾ, ನಾವೇನೇನು ಕದ್ದು ಮುಚ್ಚಿ ಏನು ಕಳ್ಳ ಸಂಬಂಧ ಏನು ಇಟ್ಕೊಂಡಿಲ್ಲ. ಹಾ, ನನಗೂ ಯಾರು ಇರ್ಲಿಲ್ಲ, ಆ ಅಜ್ಜನ್ಗೂ ಯಾರು ಇರ್ಲಿಲ್ಲ. ಗುಂಡಜ್ಜಿನೂ ಭಾಗ್ಯಮ್ಮನು ಸೇರ್ಕೊಂಡು ಈ ಮದ್ವೆ ಮಾಡಿರೋದು. ಹ್ಮ್ ಇದರಿಂದ ಊರಿನ ಮರ್ಯಾದೆ ಹೆಂಗೋಗ್ಬಿಡುತ್ತೆ? ಹಾ, ಈ ಸಾಕಮ್ಮನ್ಗೆ ಹೊಟ್ಟೆ ಉರಿ, ಅದಕ್ಕೆ ಈ ತರ ದೂರ್ ಕೊಟ್ಟಿದ್ದಾಳೆ. ಇವಳ ಮಾತೆಲ್ಲ ನಂಬಕ್ ಹೋಗ್ಬೇಡ್ರಿ ನೀವು.
ಏನಜ್ಜ, ಈ ಸಣ್ಣಮ್ಮ ಹೇಳ್ತಾ ಇರೋದು ನಿಜಾನಾ? ಇಬ್ರು ಇಷ್ಟಪಟ್ಟೆ ಮದ್ವೆ ಆಗಿದ್ದೀರಾ? ಇವಳೇನೋ ಹಳೆ ಊರಾಗಿದ್ಲಲ್ಲ ಹಿಂದೆ, ಆ ಊ- ಆ ಊರಿನ ಯಾರೋ ಗಂಡಸ್ರು ಪರಿಚಯ ಇರೋರ್ನೆಲ್ಲನ ಕರ್ಕೊಂಬಂದು ನಿನ್ನ ಎದುರಿಸ್ಬಿಟ್ಟು ಮದ್ವೆ ಆಗಿದ್ದಾಳೆ ಅಂತ ಹೇಳ್ತಾ ಇದ್ದಾಳೆ ಈ ಸಾಕಮ್ಮ. ಹಾ, ನಿನಗೆ ಈ ಮದ್ವೆ ಇಷ್ಟ ಇರ್ಲಿಲ್ವಾ ಹೇಳು?
ಹೇಳಜ್ಜ ಸಿದ್ದಜ್ಜ, ಎದುರಿಸ್ಯಾರೆ ತಾನೆ? ಎದುರಿಸಿರೋದಕ್ಕೆ ತಾನೆ ನೀನು ಇವಳನ್ನ ಮದ್ವೆ ಆಗಿರೋದು? ಹಾ, ಹೇಳು. ನೀನಿವತ್ತು ಹೇಳ್ದಂಗೆ ಸುಮ್ಮನಿದ್ರೆ ಅಷ್ಟೇನೆ, ನಿನ್ನ ಊರ್ದು ಮುಕ್ ಬಿಡ್ತಾಳೆ ಈ ಸಣ್ಣಿ. ಈಗ ಹೇಳ್ಬಿಡು, ಈಗಲೇ ಆ ಸಣ್ಣಿನ ಊರ್ ಬಿಟ್ಟು ಓಡಿಸ್ತಾರೆ ನಾಗಣ್ಣರು. ಹಾ, ನಿಮಗೇನು ತೊಂದರೆ ಆಗಲ್ಲ, ಇರೋ ಸತ್ಯ ಹೇಳಿದ್ರೆ.
ಹೇಳಜ್ಜ, ಧೈರ್ಯವಾಗಿ ಹೇಳು. ಹಾ, ಯಾರಾದ್ರೂ ಎದುರ್ಸಿರ ನಿನ್ನ?
ಇಲ್ಲ ಕಣ್ರಿ ನಾಗಣ್ಣರೇ, ಅಯ್ಯ ನನ್ನ ಯಾಕೆ ಎದುರಿಸ್ತಾರೆ? ಯಾವ ನಾನು ಬರಲಿ ಎದುರ್ಸಕ್ಕೆ? ಹಾಂ, ನಾನು ಯಾವನ್ಗೂ ಎದ್ರಕೊಂಡು ಜೀವನ ಮಾಡೋನಲ್ಲ. ಇಲ್ಲ ಅಂದಿದ್ರೆ ಇಷ್ಟು ದಿನ ನನ್ನ ಹೆಂಡತಿ ಊರು ಬಿಟ್ಟು ಹೋಗಿದ್ಲು, ಅವಾಗ ನಾನು ಒಬ್ಬನೇ ಇದ್ದೆ. ಯಾವನ್ ಎದುರಿಸ್ತ ನನ್ನ? ಯಾರು ಎದುರಿಸಿಲ್ಲ. ಹಾಂ, ನನ್ನ ಒಪ್ಪಿಗೆ ತಗೊಂಡೇನೆ ಈ ಮದುವೆ ಮಾಡಿರೋದು ಗುಂಡಮ್ಮನೂ ಆ ಭಾಗ್ಯಮ್ಮನು. ಈ ಸಾಕಮ್ಮ ಹೇಳೋದೆಲ್ಲ ನಾ ಸುಳ್ಳು. ಏಳು ಮಾತು ಕೇಳ್ಕೊಂಡು ನೀವು ಇಲ್ಲಿವರೆಗೂ ಬಂದಿದ್ದೀರಲ್ಲ, ಅಯ್ಯ ಅಯ್ಯ, ನಿಮಗೆ ಕೆಲಸ ಕೆಡ್ಸಕ್ಕೆ ಇಂಥ ಕೆಲಸ ಮಾಡ್ಯವಳೆ, ಸಾಕಮ್ಗೆ ಮಾಡಕ್ಕೆ ಕೆಲಸ ಇಲ್ವಲ್ಲ, ನಿಮ್ಮನ್ನು ಮಾಡಕ್ಕೆ ಕೆಲಸ ಇಲ್ಲ ಅಂತ ಅಂತ ತಿಳ್ಕೊಂಡು ಇಲ್ಲಿಗಾನ ಕರ್ಕೊಂಬಂದೇವಳೆ, ಇಲ್ದೇ ಇರೋ ಸುಳ್ಳೆಲ್ಲ ಹೇಳ್ಕೊಂಡು. ಹಾಂ, ನಾವಿಬ್ರು ಇಷ್ಟಪಟ್ಟು ಒಪ್ಪೆ ಮದುವೆ ಆಗಿದ್ದೀವಿ, ಇವತ್ತು ಪ್ರಸ್ಥಾನ ಮಾಡ್ಕೊಂತಾ ಇದೀವಿ. ಹಾಂ, ಯಾರು ಏನು ಕೇಳೋದು? ಹಾಂ, ನಾವೇನೇನು ಕಳ್ ಸಂಬಂಧ ಇಕ್ಕೊಂಡಿಲ್ಲ. ಹಾಂ, ನ್ಯಾಯ ರೀತಿಲಿ ತಾಳಿ ಕಟ್ಕೊಂಡು ಕರ್ಕೊಂಬಂದಿದ್ದೀನಿ ನಮ್ಮ ಮನೆಗೆ.
ಏನ್ ಸಾಕಮ್ಮ, ಇದಕ್ಕೆ ಏನ್ ಹೇಳ್ತೀಯ ಇವಾಗ? ಹಾ, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಸುಮ್ಮನೆ ನಿನ್ ಕೆಲ್ಸ ನೀನ್ ನೋಡ್ಕೊಂಡು ಕುರಿ ಕಾಯ್ಕೊಂಡು ಇದೀಯ. ನಿನ್ ಕೆಲ್ಸ ನೀನ್ ನೋಡ್ಕೊಂಡು ಇರೋದ್ ಬಿಟ್ಟು ಕಂಡಾರ ಮನೆ ಸುದ್ದಿ ಯಾಕಮ್ಮ ಬೇಕು? ನೀನ್ ತಲೆ ಕೆಡಿಸ್ಕೊಂಡು ಕೆಲಸ ಬಿಟ್ಟು ಬರೋದು ಅಲ್ದೇನೆ ನಮ್ ಕೆಲ್ಸನೂ ಹಾಳು ಮಾಡ್ತೀಯಲ್ಲ, ಇಲ್ದೇ ಇರೋದೆಲ್ಲನ ತಗೊಂಬಂದಲ್ಲಿ. ಹಾ, ಹೋಗಮ್ಮ ಸುಮ್ಮನೆ. ಕಂಡಾರ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕು? ಅವರಿಬ್ರು ಇಷ್ಟಪಟ್ಟವರೇ ಮದುವೆ ಆಗಿದ್ದಾರೆ. ಹಾ, ನಿನಗೇನ್ ನಷ್ಟ ಇದರಿಂದನ? ಏನಾದ್ರೂ ನಿನ್ನ ಆಸ್ತಿ ಏನಾದ್ರೂ ಅವ್ರು ತಿಂದೇವ್ರಾ?
ಅವಳ ಆಸ್ತಿ ಏನು ತಿಂದಿಲ್ಲ ಬ- ನಾಗಣ್ಣರೇ. ಹಾ, ಅವಳಿಗೆ ಹೊಟ್ಟೆ ಉರಿ. ಹಾ, ಇವಳಿಗೆ ಸಿಗ್ಬೇಕಾಗಿತ್ತಲ್ಲ ಅವಜ್ಜನ್ ಒಡವೆ ದುಡ್ಡು ಎಲ್ಲನ, ಅದಕ್ಕೆ ಮದ್ವೆ ಆಗ ಕೊಳ್ತಿದ್ಲಲ್ಲ. ಹಾ, ಅದನ್ನ ಸಣ್ಣಿ ಆ ಅಜ್ಜಿಗೆ ಹೇಳ್ಬಿಟ್ಟು ಕರ್ಸಿ ಮದ್ವೆ ನಿಲ್ಲಂಗ್ ಮಾಡಿದ್ಲಲ್ಲ ಆ ಹೊಟ್ಟೆ ಊರಿಗೆ. ಹಾ, ಈಗ ಅನ್ಯಾಯವಾಗಿ ಎಲ್ಲನ ಸಣ್ಣಿ ಪಾಲಾಗುತ್ತಲ್ಲ ಆ ಅಜ್ಜನ ಆಸ್ತಿ ಒಡವೆ ದುಡ್ಡು ಎಲ್ಲನ ಅಂತ ಹೊಟ್ಟೆ ಊರಿಗೆ ಹಿಂಗ್ ಮಾಡ್ತಾ ಇದ್ದಾಳ ಅಷ್ಟೇನೆ. ಹಾ, ನೀವ್ ಹೋಗಿ ಹೋಗಿ ಅವಳ ಮಾತು ನಂಬ್ಕೊಂಡ್ ಬಂದಿದ್ರಲ್ಲ ಇಲ್ಲಿವರೆಗೂನು. ಹಾ, ಉಗ್ದು ಅಲ್ಲೇ ಓಡ್ಸದ್ ಬಿಟ್ಟು.
ಸಾಕಮ್ಮ, ನಿನ್ಗೇನು ಒಂದಿಷ್ಟು ಏನು ಅನ್ಸಲ್ವಾ? ಹಾ, ಸುಳ್ಳು ಸುಳ್ಳು ಹೇಳ್ಕೊಂಡು ನಾನು ಇಲ್ಲಿವರೆಗೂ ಕರ್ಕೊಂಬಂದಿದ್ಯಲ್ಲ. ಹಾ, ಸುಳ್ಳು ಹೇಳಿ ದೂರ್ ಕೊಟ್ಟಿದ್ದಕ್ಕೆ ನಿನಗೇನೆ ಸರಿಯಾದ ಶಿಕ್ಷೆ ಕೊಡ್ಬೇಕು ಅನ್ನಿಸ್ತೈತಿ. ಹಾ.
ಅಯ್ಯೋ, ಕೊಡ್ಬೇಕಾಗುತ್ತೆ ಅಂತ ಯಾಕೆ ಹೇಳ್ತೀರಾ? ಕೊಟ್ಟೆ ಬಿಡಿ, ಅದೇನ್ ಶಿಕ್ಷೆ ಕೊಡ್ತೀರೋ? ಸುಳ್ ಸುಳ್ ದೂರ್ ಕೊಟ್ರೆ ಆ ಶಿಕ್ಷೆನ ಸಾಕಮ್ಮಗೆ ಕೊಟ್ಟು ಬಿಡ್ರಿ. ಹಾ, ಇನ್ನೊಂದ್ಸಲ ಸುಳ್ ದೂರ ಯಾರ ಮೇಲೆ ಕೊಡಬಾರ್ದು ಇವಳು, ಹಂಗ್ ಮಾಡಿ ಹೇಳ್ತೀನಿ. ಹಾ, ನೀನು ಸುಳ್ ದೂರ್ ಕೊಟ್ಟಿಲ್ಲ ಕಣೆ, ಮುತ್ಕೊಂಡು ನಿಂತ್ಕ. ಓಹೋ, ಬಂದ್ಬಿಟ್ಲು ಹೇಳಕ್ಕೆ. ನೀವೆಲ್ಲಾರು ಆ ಅಜ್ಜನ ಎಷ್ಟು ಎದುರಿಸಿದಿರಾ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಆ ಅಜ್ಜನ ಒಡವೆ ದುಡ್ಡಲ್ಲಿನು ಪಾಲ್ ಕೊಡ್ತೀನಿ ಅಂತ ಹೇಳಿರ್ಬೇಕು ಈ ಸಣ್ಣಿ, ಅದಕ್ಕೇನೆ ನೀವು ಅವಳ ಪರವಾಗಿ ಮಾತಾಡ್ತಾ ಇದ್ದೀರಾ. ಹಾ, ಅವಜ್ಜ ನಿಮ್ಮೆಲ್ಲರಿಗೂ ಎದ್ರಕೊಂಡು ಹಿಂಗ್ ಸುಳ್ಳು ಹೇಳ್ತಾ ಇದ್ದಾನೆ. ಎಂದಾದ್ರೂ ಒಂದ್ ದಿವಸ ಅಸತ್ಯ ಏನಿದ್ರು ಬಾರಿ ಬೈಲಿಗೆ ಬಂದೇ ಬರ್ಬೇಕು, ಅವಾಗ ನಿಮ್ಮೆಲ್ಲರೂ ಬಂಡವಾಳ ಬಿಚ್ಚಿಡ್ತೀನಿ ನಾನು. ಹಾ, ಓಹೋ, ಸುಳ್ಳಂತೆ ಸುಳ್ಳು, ಯಾವುದೇ ಸುಳ್ಳು?
ಸಾಕಮ್ಮ, ಏನ್ ನನ್ನ ಎದುರಿಗೆ ಇಷ್ಟೊಂದು ಬಾಯ್ ಮಾಡ್ತಾ ಇದೆಯಲ್ಲ ನೀನು? ಹಾ, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಸುಮ್ ಸುಮ್ನೆ ಸುಳ್ಳು ಸುಳ್ಳು ದೂರ್ ಕೊಟ್ಟು ನಾನು ನಿಲ್ಗಾನ ಕರ್ಕೊಂಬಂದಿದ್ಕೆ ನೀನು ದಂಡ ಕಟ್ಟಬೇಕು. ಹಾ.
ದಂಡನ? ಅಯ್ಯೋ, ಏನಣ್ಣ ನೀನ್ ದಂಡ ಕಟ್ಬೇಕು ಅಂತ ಇದೆಯಾ? ನನ್ ತಗ್ಗಿಲ್ಲಪ್ಪ. ಅಯ್ಯೋ, ನಾವೇ ತಿರ್ಕೊಂಡ್ ತಿಂತೀವಿ, ಬಡವ್ರ ಮಟ್ಟೆ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ ದಂಡ ಗಿಂಡ ಅಂತಾನ. ವಿಚಾರಣೆ ಮಾಡೋದು ನಿಮ್ ಕರ್ತವ್ಯ, ಅದಕ್ಕೆ ಕರ್ಕೊಂಬಂದೆ. ಆ, ಈಗ ನನ್ನ ಮೇಲೆ ದಂಡ ಹಾಕ್ತೀನಿ ಅಂದ್ರೆ ಅದೆಂಗಾಗುತ್ತೆ? ಇನ್ನೊಂದ್ಸಲ ಯಾರನ್ನ ದೂರ್ ಕೊಡಕ್ಕೂ ಹಿಂದ್ ಮುಂದೆ ನೋಡ್ತಾರೆ, ಅದೇನೋ ಸುಳ್ಳು ಗಿಳ್ಳು ಆಗುತ್ತೋ ಏನೋ ಅಂತಾನ. ಹಾ, ಅದು ವಿಚಾರಣೆ ಮಾಡ್ಬೇಕಾಗಿರೋದು ನಿಮ್ ಕರ್ತವ್ಯ, ಅದಕ್ಕೆ ಮಾಡಿದ್ರಿ. ಈಗ ನನ್ಗೆ ದಂಡ ಹಾಕ್ತೀನಿ ಅಂತ ಹೇಳ್ತಾ ಇದೀರಲ್ಲ, ಇದೆಲ್ಲ ತಪ್ಪು.
ಅದ್ಯಾಕಮ್ಮ ತಪ್ಪು? ಯಾಕೆ ತಪ್ಪು? ಮೊದಲು ಯೋಚನೆ ಮಾಡಬೇಕು ದೂರ ಕೊಡೋದಕ್ಕೂ ಮೊದಲು. ಇದು ಸರಿನಾ ತಪ್ಪಾ, ನಾನು ಹೇಳ್ತಿರೋದ್ರಾಗೆ ಸತ್ಯ ಐತಾ ಸುಳ್ಳೈತಾ ಅಂತಾನ. ಹಾ, ಏನಾದ್ರೂ ಸಾಕ್ಷಿ ಇದ್ರೆ ಮಾತ್ರನ ದೂರ ಕೊಡಬೇಕು, ಇಲ್ದಿದ್ರೆ ಸುಮ್ಮನೆ ಇರಬೇಕು. ಹಿಂಗೆ ಸುಳ್ಳು ಸುಳ್ಳು ದೂರ ಕೊಡಬಾರ್ದು ಯಾರ ಮೇಲೂ. ಹಾ, ಅವ ಅಜ್ಜನೇ ಹೇಳ್ತಾ ಇತ್ತಾನೆ, ನನ್ಗೆ ಯಾರು ಎದುರಿಸಿಲ್ಲ ಏನಿಲ್ಲ, ನಾನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂತಾನ. ಈಗ ನೋಡು, ಇವತ್ತು ಬೇರೆ ಸೋಬ್ನ ಬೇರೆ ಇಟ್ಕೊಂಡವ್ರಿ ಅಂಥದ್ರಾಗೆ ಅವಜ್ಜ ಖುಷಿ ಖುಷಿಯಿಂದನ ನಗ್ನಾಗ್ತಾ ಒಲ್ಟಿ ನಿಂತವನೇ ಸೋಬ್ನಕ್ಕೆ. ಅಂಥದ್ರಾಗೆ ನೀನು ಮ್, ಇಷ್ಟ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ.
ಅಯ್ಯೋ ನಾಗಣ್ಣರೇ, ನಮಗೆ ಗೊತ್ತಾಗುತ್ತೆ. ಇನ್ನನ ಒಳಗೆ ನಮ್ಮ ಮನೆಗೆಲ್ಲ ನಾವು ಹೂವು ಹಾಕಿ ಅಲಂಕಾರ ಮಾಡಬೇಕು. ನೀವಿಲ್ಲೇನೆ ಅಯ್ಯಮ್ಮನ ಬೈಕಂಗೆ ಕುಕ್ಕಬೇಡ್ರಿ. ದಂಡ ಬೇಡ ಏನು ಬೇಡ, ಬಿಟ್ಬಿಡ್ರಿ ಹೋಗ್ಲಿ. ಹಾಂ, ಹೋದ್ರೆ ಹೋಗ್ಲಿ ಪಾಪ, ಏನು ಮಾಡೋಕ್ಕಾಗುತ್ತೆ. ನನಗೊಂದೆರಡು ದಿವಸ ಉಂಬಕ್ಕಾದ್ರೂ ತಂದಿಕ್ಕಿದ್ಲ ಅವಾಗ ಆರು ಉಣಕ್ಕಾದ್ರೂ ದಂಡ ಗಿಂಡ ಏನು ಹಾಕ್ಬೇಡ್ರಿ, ಹೋಗ್ಲಿ ಬಿಡ್ರಿ. ಹಾಂ ಸಾಕಮ್ಮ, ಹೋಗು. ನಮ್ಮ ಸಂಸಾರದ ಬಗ್ಗೆ ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಮಗೆ ಗೊತ್ತೈತಿ. ಹಾಂ.
ಸರಿ ಕಣಜ್ಜ, ಹೋಗ್ತೀನಿ. ಹಾ, ಇನ್ನೇಳಿದ್ಯಾ ಅಂತಾನ ಸುಮ್ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಒಳ್ಳೇದಾಗ್ಲಿ ನಿಮ್ಮಿಬ್ರಿಗೂ. ಹಾ, ಚೆನ್ನಾಗಿರಿ ಸುಖವಾಗಿ.
ಏನಜ್ಜ ಇದೆಲ್ಲನಾ? ಇದೆಲ್ಲ ಬೇಕಾ ನಿನಗೆ?
ಅಯ್ಯೋ ಬೇಕು ಕಣ್ಗುಂಡಮ್ಮ, ಬೇಕು. ಹಾಂ, ಮದುವೆ ಆಗದೇ ಆಗಿದೀವಂತೆ, ಇದನ್ನ ಮಾಡ್ಕೊಂಬಿದ್ರೆ ಹೆಂಗೆ ಸರಿಯಾಗುತ್ತೆ ಹೇಳು? ಮದುವೆ ಆಗಿದ್ಕೋ ಏನು ಪ್ರಯತ್ನಕ್ಕೆ ಬರುತ್ತೆ ಹೇಳು? ಹ್ಮ್, ಹೋಗ್ರಿ, ಹ್ಮ್, ಎಲ್ಲನ ಹಣ್ಣು ಹೂವು ಎಲ್ಲ ತಂದಿದ್ದೀನಿ. ಹ್ಮ್, ಎಲ್ಲನ ಸೋಬ್ನಕ್ಕೆ ಏನೇನು ಬೇಕೋ ಅದನ್ನೆಲ್ಲನ ಒಂದ್ಸೋಗ್ರಿ ನೀನು ಭಾಗ್ಯಮ್ಮನು. ಹಾಂ.
ಹ್ಞೂ ನಡಿ ಗುಂಡಜ್ಜಿ, ಹೆಂಗುನು ಪಾಪ ಇವರಿಬ್ರಿಗೂ ಮಕ್ಕಳಿಲ್ಲ, ಈಗ ಮದ್ವೆ ಆಗ್ಯಾವ್ರಿ. ಇದ್ನಾದ್ರೂ ಮಾಡ್ಕೊಂಡು ಒಂದ್ ಎಂತದ ಒಂದ್ ಹುಡ್ಗನ ಹುಡ್ಗಿನ ಆದ್ರೆ ಅವ್ರ ಬಾಳಿಗುನು ಬೆಳಕಾದಂಗಾಗುತ್ತೆ. ಮಾಡ್ಕೊಂಡ್ರು ಮಾಡ್ಕೊಳ್ಳಿ ಬಿಡು, ಅವ್ರ ಖುಷಿ ಅವ್ರ ಸಂತೋಷ, ಸಂತೋಷವಾಗಿರ್ಲಿತ್ತ ಅಂತ ತಾನೇ ನಾವಿಬ್ರು ಅವ್ರನ್ನ ಅವ್ರನ್ನ ಸೇರ್ಸಿರೋದು, ಒಂದ್ ಮಾಡಿರೋದು, ಮದ್ವೆ ಮಾಡಿರೋದು. ಹಾ, ಅದ್ ಏನಾಗ್ಬೇಕು ಅದ್ ಆಗ್ಲಿ ಬಿಡು, ನೀನ್ ಯಾಕೆ ಬೇಡ ಅಂತೀಯ? ಯಾವ ವಯಸ್ಸಾದ್ರೆ ಏನಂತೆ? ಹಾ ಸಾಕಿ, ನಿನ್ಗೇನ್ ಕೆಲ್ಸ ಬೈಲಿಂದಕ್ಕೆ ಹಂಗಂತೀಯ? ನೀನ್ ಹೇಳೋದು ಒಂಥರ ಸರಿನೇ ತಗ. ಹ್ಮ್ ಬಾ, ಮದ್ವೆನೇ ಮಾಡ್ಸಿದೀವಂತೆ, ಇದೊಂದ್ ಕೆಲ್ಸನೂ ನಾವೇ ಮುಂದೆ ನಿಂತ್ಕೊಂಡು ಎಲ್ಲನ ಒಂದ್ಸನ ಬಾ. ಬಾರೆ ಸಾಕಿ ಬಾ. ಆ ಅಜ್ಜಂದು ಸಣ್ಣಿದು ಸೊಬ್ನಕ್ಕೆ ಬಾ, ಹೂವಿನ ಅಲಂಕಾರ ಮಾಡಿವಂತೆ. ನಮ್ ಜೊತೆಗೆ ನೀನು ಬರೋದ್ ಬಂದಿದ್ಯಾ? ಒಂದಿಷ್ಟು ಆ, ಮೈಸೂರು ಪಾಕು, ಆಮೇಲೆ ಇನ್ನ ಏನಾನ ಅಡಿಗೆ ಗಿಡಿಗೆ ಮಾಡವಳೆ, ಉಂಡ್ಕೊಂಡು ಹೋಗಿವಂತೆ ಬಾ. ಆ ಅದೆಲ್ಲ ಏನು ಬೇಕಾಗಿಲ್ಲ, ನೀವೇ ತಿನ್ನೋಗ್ರಿ. ಹಾ, ನನಗೇನೇನು ಬೇಕಾಗಿಲ್ಲ. ಮತ್ತೆ ಇಲ್ಲೇ ಯಾಕೆ ನಿಂತ್ಕೊಂಡು ನಿನ್ನ ಕಣ್ ಬಿಟ್ಕೊಂಡು ನೋಡ್ತಾ ಇದ್ಯಾ? ಹೋಗ್ತಾ ಇರು, ಬೇಡ ಅಂದ್ರೆ. ಹಾ ನಡಿ ಗುಂಡಜ್ಜಿ, ಹೋಗಿ ಎಲ್ಲನ ಒಂದ್ಸನ ನಡಿ, ಹೂವ ಹಣ್ಣು ಎಲ್ಲನ ಜೋಡ್ಸನ ಒಳಗ್ ತಗೊಂಡೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.